ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಕೌಸಲ್ಯೆಯು ರಾಮನಿಗೆ ಮಂಗಳಾಶೀರ್ವಾದಗಳನ್ನು ಮಾಡಿದುದು ಎಂಬ 25ನೆಯ ಸರ್ಗಕ್ಕೆ ಸ್ವಾಗತ. ತಾನು ಎಷ್ಟೇ ಹೇಳಿದರೂ ತನ್ನ ಮಗನು ತನ್ನ ನಿರ್ಧಾರದಲ್ಲಿ ಅಚಲನಾಗಿ ಅದರಿಂದ ಆತ ಆಚೀಚೆಗೆ ಹೋಗುವುದಿಲ್ಲ. ತಾನು ಕಾಡಿಗೆ ಹೋಗಬೇಕೆಂದು ನಿರ್ಣಯಿಸಿದ ಮೇಲೆ ಅದರಿಂದ ತಾನು ಹಿಂಜರಿಯುವವನಲ್ಲ ಎಂಬುದನ್ನು ಅರಿತಂತಹ ಕೌಸಲ್ಯೆಯು ಅಂತಿಮವಾಗಿ ತನ್ನ ಮಗನು ಎಲ್ಲೇ ಇರಲಿ, ಆತನಿಗೆ ಒಳ್ಳೆಯದೇ ಆಗಲಿ, ಭಗವಂತನೇ ಆತನನ್ನು ಕಾಪಾಡುತ್ತಾನೆಂದು ಭಗವಂತನೇ ಆದಂತಹ ಶ್ರೀರಾಮನಿಗೆ ಇಲ್ಲಿ ಇದೊಂದು ವಿಪರ್ಯಾಸವೆಂದೆನಿಸಬಹುದು. ಆದರೆ ನೆನಪಿರಲಿ, ಇಲ್ಲಿ ಆಶೀರ್ವಾದವನ್ನು ಮಾಡುತ್ತಿರುವ ಕೌಸಲ್ಯೆಯೇ ತಾಯಿ. ಆ ತಾಯಿಯ ಆಶೀರ್ವಾದದ ಕಾರಣದಿಂದಾಗಿಯೇ ಭಗವಂತನು ತಾನು ರಾವಣನನ್ನೂ ಸಂಹರಿಸಬಲ್ಲಿ ಯಶಸ್ವಿಯಾದನೆಂದು ಹೇಳಿಕೊಳ್ಳುತ್ತಾನೆ. ಮುಂದೆ ಕೃಷ್ಣಾವತಾರದಲ್ಲಿಯೂ ಕೂಡ ಶ್ರೀಕೃಷ್ಣ ಪರಮಾತ್ಮನು ತಾಯಿಯ ಆಶೀರ್ವಾದವೆಂಬುದು ಎಷ್ಟು ಮುಖ್ಯವೆಂಬುದನ್ನು ಹೇಳುತ್ತಾನೆ. ದೇಹವನ್ನು ಕೊಟ್ಟ ತಾಯಿ ಆ ದೇಹದ ಸುರಕ್ಷತೆಗಾಗಿ ಮಾಡುವ ಆಶೀರ್ವಾದವೇ ವ್ಯಕ್ತಿಯನ್ನು ಎಂದೆಂದಿಗೂ ರಕ್ಷಿಸುತ್ತದೆ. ಕೌಸಲ್ಯೆಯು ಯುಕ್ತಾಯುಕ್ತಗಳನ್ನು ಚೆನ್ನಾಗಿ ವಿಚಾರಿಸತಕ್ಕ ಉದಾರ ಮನಸ್ಸುಳ್ಳವಳಾದುದರಿಂದ ತಾನು ಇದುವರೆಗೆ ಹಿಡಿದಿದ್ದ ಹಠವನ್ನು ಬಿಟ್ಟು ರಾಮನ ಮತವನ್ನೇ ಹಿಂಬಾಲಿಸಿದಳು. ಇದುವರೆಗೂ ತಾನು ಎಡಬಿಡದೆ ಕಣ್ಣೀರನ್ನು ಬಿಟ್ಟು ಅಳುತ್ತಿದ್ದುದರಿಂದ ತನಗುಂಟಾದ ಅಶುಚಿತ್ವವನ್ನು ನೀಗಿಸುವುದಕ್ಕಾಗಿ ಆಚಮನವನ್ನು ಮಾಡಿಬಂದು ರಾಮನಿಗೆ ಮಂಗಳಾಶೀರ್ವಾದಗಳನ್ನು ಮಾಡುತ್ತಾ ಆತನನ್ನು ಕುರಿತು, ವತ್ಸ ರಾಮನೇ, ಇನ್ನು ನಾನು ನಿನ್ನನ್ನು ತಡೆಯಲಾರೆನು. ನೀನು ಇಷ್ಟದಂತೆ, ನಿನ್ನ ಇಷ್ಟದಂತೆ ನೀನು ಕಾಡಿಗೆ ಹೋಗಿ ಬರಬಹುದು. ಆದರೆ ನೀನು ಅಲ್ಲಿರಬೇಕಾದ ಅವಧಿಯು ಕಳೆದೊಡನೆಯೇ ಸ್ವಲ್ಪವೂ ಸಾವಕಾಶ ಮಾಡದೆ ಒಡನೆಯೇ ಬಂದು ಬಿಡು. ಆಮೇಲೆ ನಮ್ಮ ಹಿರಿಯರ ಮಾರ್ಗವನ್ನು ಅನುಸರಿಸಿ ಅಭಿಷೇಕವನ್ನು ಹೊಂದುವವನಾಗು. ನಿನ್ನ ಶ್ರೇಯಸ್ಸಿಗಾಗಿ ನಾನು ಬೇರೆ ಯಾವ ದೇವತೆಗಳನ್ನು ಪ್ರಾರ್ಥಿಸಬೇಕಾದುದಿಲ್ಲ. ನೀನು ಹುಟ್ಟಿದಂದಿನಿಂದ ಇದುವರೆಗೂ ಧೈರ್ಯದಿಂದಲೂ ನಿಯಮದಿಂದಲೂ ಯಾವ ಧರ್ಮವನ್ನು ಕಾಪಾಡುತ್ತಾ ಬಂದೆಯೋ ಆ ಧರ್ಮ ದೇವತೆಯೇ ನಿನ್ನನ್ನು ಕಾಪಾಡಲಿ. ಧೀಮಂತನಾದ ಆ ವಿಶ್ವಾಮಿತ್ರ ಮಹರ್ಷಿಯು ಯಾವ ಯಾವ ದಿವ್ಯಾಸ್ತ್ರಗಳನ್ನು ನಿನಗೆ ಅನುಗ್ರಹಿಸಿರುವನು ಆ ಅಸ್ತ್ರಗಳೇ ನಿನ್ನನ್ನು ಯಾವಾಗಲೂ ರಕ್ಷಿಸಲಿ.
ನೀನು ಇದುವರೆಗೂ ಮಾಡುತ್ತಿದ್ದ ಪಿತೃಶುಶ್ರೂಷೆಯು ಮಾತೃ ಶುಶ್ರೂಷೆಯು ನಿನ್ನ ಸತ್ಯಸಂಧತೆಯು ನಿನ್ನನ್ನು ರಕ್ಷಿಸಿ ನಿನಗೆ ಚಿರಜೀವವನ್ನು ಕೊಡಲಿ. ನೀನು ಕಾಡಿನಲ್ಲಿ ಸಂಚರಿಸುವಾಗ ಅಲ್ಲಿರತಕ್ಕ ಸಮಿತ್ತುಗಳು, ದರ್ಭೆಗಳು, ಪವಿತ್ರಗಳು, ಅಗ್ನಿವೇದಿಕೆಗಳು, ದೇವತಾಗ್ರಹಗಳು, ದೇವಪೂಜಾರ್ಥವಾಗಿ ರಚಿಸಲ್ಪಟ್ಟ ಆಯಾ ಪೂಜಾ ಸ್ಥಳಗಳು, ಪರ್ವತಗಳು, ವೃಕ್ಷಗಳು, ಗಿಡಗಳು, ಸಣ್ಣ ಕೊಂಬೆಗಳು, ಮಡುಗಳು, ಪಕ್ಷಿಗಳು, ಹಾವುಗಳು, ಸಿಂಹಗಳು ನಿನ್ನನ್ನು ರಕ್ಷಿಸಲಿ. ಮತ್ತು ಸಾಧ್ಯರು, ವಿಶ್ವದೇವತೆಗಳು, ಸಪ್ತ ಮರುತ್ತುಗಳು, ವಿಶ್ವೇ ದೇವತೆಗಳು, ಸಪ್ತ ಮರುತ್ತುಗಳು, ಮಹರ್ಷಿಗಳು ನಿನಗೆ ಮಂಗಳವನ್ನು ಉಂಟು ಮಾಡಲಿ. ಧಾತೃ ವಿಧಾತೃಗಳೇ ಮೊದಲಾದ ದೇವತೆಗಳು, ಲೋಕಧಾರಕರಾದ ವಿರಾಟ್ ಪುರುಷನು, ಸೃಷ್ಟಿಕರ್ತನಾದ ಬ್ರಹ್ಮನು, ಪೂಷ, ಭಗ, ಅರ್ಯಮರೆ ಮೊದಲಾದ ದ್ವಾದಶಾದಿತ್ಯರು, ಇಂದ್ರಾದಿ ಅಷ್ಟ ದಿಕ್ಪಾಲಕರು, ಋತುಗಳು, ಪಕ್ಷಗಳು, ಮಾಸಗಳು, ಸಂವತ್ಸರಗಳು, ಹಗಲು ರಾತ್ರಿಗಳು, ಮುಹೂರ್ತಗಳು ಇವೇ ಮೊದಲಾದ ಕಾಲ ಪರಿಮಾಣಗಳು ನಿನಗೆ ಮಂಗಳವನ್ನು ಉಂಟು ಮಾಡಲಿ. ಧ್ಯಾನ ಯೋಗಗಳು, ಶ್ರುತಿ ಸ್ಮೃತಿಗಳಲ್ಲಿ ಪ್ರತಿಪಾದಿತವಾದ ಧರ್ಮವು ನಿನಗೆ ಯಾವಾಗಲೂ ಮಂಗಳವನ್ನು ಉಂಟು ಮಾಡಲಿ. ಪೂಜ್ಯನಾದ ಕುಮಾರಸ್ವಾಮಿಯು, ಚಂದ್ರನು, ಬೃಹಸ್ಪತಿಯು, ಸಪ್ತರ್ಷಿಗಳು, ನಾರದನು ನಿನಗೆ ಸರ್ವ ವಿಧದಲ್ಲಿಯೂ ಮಂಗಳವನ್ನು ಉಂಟು ಮಾಡಲಿ. ದಿಕ್ಪಾಲಕರೊಡಗೂಡಿದ ಲೋಕಪ್ರಸಿದ್ಧಗಳಾದ ದಿಕ್ಕುಗಳು ನನ್ನ ಈ ಪ್ರಾರ್ಥನೆಗೆ ಪ್ರಸನ್ನರಾಗಿ ನೀನು ಕಾಡಿನಲ್ಲಿ ಇರುವವರೆಗೂ ನಿನ್ನನ್ನು ಕ್ಷೇಮದಿಂದ ಕಾಪಾಡಲಿ. ಸಪ್ತ ಕುಲ ಸಮುದ್ರಗಳು, ಸಪ್ತ ಕುಲ ಪರ್ವತಗಳು, ಸಪ್ತ ಸಮುದ್ರಗಳು, ಕುಬೇರನು, ವರುಣನು, ಭೂಮಿ ಆಕಾಶಗಳು, ಸ್ವರ್ಗ ಲೋಕವು, ಸಮಸ್ತ ಪುಣ್ಯ ನದಿಗಳು, ಸಮಸ್ತ ನಕ್ಷತ್ರಗಳು, ಸರ್ವ ನವಗ್ರಹಗಳು, ಆಯಾ ಗ್ರಹಗಳ ಅಧಿದೇವತೆಗಳು, ಅಹೋರಾತ್ರಿಗಳು, ತ್ರಿಸಂಧ್ಯೆಗಳು ಕಾಡಿನಲ್ಲಿ ನಿನ್ನನ್ನು ಕಾಪಾಡಲಿ. ಪವಿತ್ರಗಳಾದ 6 ಋತುಗಳು, ಮಾಸಗಳು, ಸಂವತ್ಸರಗಳು, ಕಾಷ್ಠ, ಕಲೆ ಮೊದಲಾದ ಕಾಲ ವಿಭಾಗಗಳು ನಿನಗೆ ಕ್ಷೇಮವನ್ನು ಕೊಡಲಿ. ಮುನಿವೇಷವನ್ನು ಧರಿಸಿ ಕಾಡಿನಲ್ಲಿ ಸಂಚರಿಸುತ್ತಿರುವ ನಿನಗೆ ದೇವದಾನವರಿಬ್ಬರೂ ಸಮಪಕ್ಷಪಾತದಿಂದ ಸೌಖ್ಯವನ್ನು ಕೊಡುತ್ತಿರಲಿ. ಯಾವಾಗಲೂ ಭಯವಿಲ್ಲದಿರಲಿ. ಕಾಡು ಕಪಿಗಳು, ಚೇಳುಗಳು, ಕಾಡು ನೊಣಗಳು, ಹುಳುಗಳು ಇವೇ ಮೊದಲಾದ ವಿಷಜಂತುಗಳಿಂದಲೂ ನಿನಗೆ ಕಾಡಿನಲ್ಲಿ ಯಾವ ಭಯವೂ ಇಲ್ಲದಿರಲಿ. ಕಾಡಾನೆಗಳು, ಸಿಂಹಗಳು, ಹುಲಿ ಕರಡಿಗಳು, ಕಾಡು ಹಂದಿಗಳೇ ಮೊದಲಾದ ಕೋರೆಯುಳ್ಳ ಮೃಗಗಳು, ಕಾಡೆಮ್ಮೆಗಳೇ ಮೊದಲಾದ ಕೊಂಬುಳ್ಳ ಕ್ರೂರ ಮೃಗಗಳು ನಿನಗೆ ಕೇಡುಂಟು ಮಾಡದಿರಲಿ. ಮತ್ತು ಕಾಡಿನಲ್ಲಿ ಮನುಷ್ಯ ಮಾಂಸವನ್ನು ಭಕ್ಷಿಸತಕ್ಕ ಇತರ ಕ್ರೂರ ಜಂತುಗಳು ಯಾವುವುಂಟು ಅವೆಲ್ಲವನ್ನೂ ನಾನು ಇಲ್ಲಿ ಪ್ರಾರ್ಥಿಸಿಕೊಳ್ಳುವೆನು.
ಅವು ನನ್ನಲ್ಲಿ ಪ್ರಸನ್ನಗಳಾಗಿ ನಿನ್ನನ್ನು ಬಾಧಿಸದಿರಲಿ. ನೀನು ಸಂಚರಿಸತಕ್ಕ ಮಾರ್ಗಗಳೆಲ್ಲವೂ ಫಲ ಮೂಲಾದಿಗಳಿಂದ ಸಮೃದ್ಧವಾಗಿ ನಿನಗೆ ಸೌಖ್ಯಪ್ರದಗಳಾಗಿರಲಿ. ನಿನ್ನ ಪರಾಕ್ರಮ ಕಾರ್ಯಗಳೆಲ್ಲವೂ ತಡೆಯಿಲ್ಲದೆ ಸಿದ್ಧಿಯನ್ನು ಹೊಂದಲಿ. ಈ ಸ್ವಸ್ತ್ಯಯನಗಳು ನಿನಗೆ ಸಮಸ್ತ ಸಂಪತ್ತುಗಳಿಗೂ ಆಧಾರವಾಗಿರಲಿ. ಇವುಗಳನ್ನು ಹೊಂದಿ ನೀನು ಕಾಡಿನಲ್ಲಿ ಕ್ಷೇಮದಿಂದ ಇದ್ದು ಬರುವವನಾಗು. ಅಂತರಿಕ್ಷದಲ್ಲಿಯೂ ಭೂಮಿಯಲ್ಲಿಯೂ ಸಂಚರಿಸತಕ್ಕ ಸಮಸ್ತ ದೇವತೆಗಳು ನಿನಗೆ ಮಂಗಳವನ್ನು ಉಂಟು ಮಾಡಲಿ. ವತ್ಸ ರಾಮನೇ, ಇಂದ್ರನು, ಚಂದ್ರನು, ಸೂರ್ಯನು, ಕುಬೇರನು, ವರುಣನು ಈ ನನ್ನ ಪ್ರಾರ್ಥನೆಯಿಂದ ಪ್ರಸನ್ನರಾಗಿ ದಂಡಕಾರಣ್ಯವಾಸಿಯಾದ ನಿನ್ನನ್ನು ಎಡಬಿಡದೆ ರಕ್ಷಿಸುತ್ತಿರಲಿ. ಎಲೈ ರಘುವಂಶೋತ್ತಮನೇ, ನದಿ ನದಾದಿ ಪುಣ್ಯ ತೀರ್ಥಗಳಲ್ಲಿ ನೀನು ಸ್ನಾನಕ್ಕೆ ಇಳಿಯುವಾಗ ಅಗ್ನಿಯು, ವಾಯುವು, ಅಗ್ನಿಹೋತ್ರ ಧೂಮಗಳು, ವಿಶ್ವಾಮಿತ್ರರು ನಿನಗೆ ಉಪದೇಶಿಸಿರುವ ರಕ್ಷಾ ಮಂತ್ರಗಳು ನಿನಗೆ ಅಪಾಯವಿಲ್ಲದಂತೆ ಕಾಪಾಡಲಿ. ಸರ್ವಲೋಕ ಪ್ರಭುವಾದ ಬ್ರಹ್ಮನು, ಸಮಸ್ತ ಲೋಕಗಳನ್ನು ಪೋಷಿಸತಕ್ಕ ಶ್ರೀಮನ್ನಾರಾಯಣನು, ಇತರ ದೇವತೆಗಳು, ಋಷಿಗಳು ನಿನ್ನನ್ನು ಕ್ಷೇಮದಿಂದ ರಕ್ಷಿಸಲಿ ಎಂದು ಹೇಳುತ್ತಾ ಆ ಕೌಸಲ್ಯೆಯು ಆಯಾ ದೇವತೆಗಳನ್ನು ಗಂಧ ಪುಷ್ಪ ಮಾಲ್ಯಾದಿಗಳಿಂದ ಪೂಜಿಸಿ ಆಯಾ ದೇವತೆಗಳಿಗೆ ಉಚಿತವಾದ ಸ್ತೋತ್ರ ವಾಕ್ಯಗಳಿಂದ ಬಾರಿ ಬಾರಿಗೂ ಸ್ತುತಿಸಿ ರಾಮನಿಗೆ ಮಂಗಳ ಆಶೀರ್ವಾದಗಳನ್ನು ಮಾಡಿದಳು. ಮತ್ತು ಆ ರಾಮನ ಶ್ರೇಯೋಭಿವೃದ್ಧಿಗಾಗಿ ಅಗ್ನಿಹೋತ್ರವನ್ನು ಪ್ರತಿಷ್ಠಿಸಿ ಮಹಾತ್ಮರಾದ ಬ್ರಾಹ್ಮಣ ಶ್ರೇಷ್ಠರಿಂದ ಮಂತ್ರೋಕ್ತವಾಗಿ ಹೋಮವನ್ನು ಮಾಡಿದಳು. ಇದಕ್ಕಾಗಿ ತುಪ್ಪ, ಬಿಳಿ ಹೂಗಳು, ಸಮಿತ್ತುಗಳು, ಬಿಳಿ ಸಾಸುವೆ ಮುಂತಾದ ದ್ರವ್ಯಗಳೆಲ್ಲವನ್ನೂ ತರಿಸಿಟ್ಟಳು. ಪುರೋಹಿತರು ರಾಮನ ಅನಿಷ್ಟ ನಿವಾರಣಾರ್ಥವಾಗಿಯೂ ಆರೋಗ್ಯಾಭಿವೃದ್ಧಿಗಾಗಿಯೂ ಶಾಸ್ತ್ರೋಕ್ತವಾಗಿ ಮಾಡಬೇಕಾದ ಶಾಂತಿ ಹೋಮಗಳನ್ನು ಮಾಡಿ ಉಳಿದ ಹವಿಸ್ಸುಗಳಿಂದ ಹೊರಗೆ ಮಾಡಬೇಕಾದ ಬಲಿಕರ್ಮಗಳನ್ನು ನಡೆಸಿದರು. ಮತ್ತು ಕೌಸಲ್ಯೆಯು ಬ್ರಾಹ್ಮಣರಿಗೆ ಜೇನು, ಮೊಸರು, ಅಕ್ಷತೆ, ತುಪ್ಪ ಮೊದಲಾದ ದಾನಗಳನ್ನು ಮಾಡಿ ಅವರಿಗೆ ಭೂರಿ ದಕ್ಷಿಣೆಗಳನ್ನು ಕೊಟ್ಟು ತೃಪ್ತಿಪಡಿಸಿ ರಾಮನಿಗೆ ಸ್ವಸ್ತಿವಾಚನವನ್ನು ಮಾಡಿಸಿದಳು. ಆಮೇಲೆ ಆ ಪುರೋಹಿತನಿಗೂ ಮನಸ್ತೃಪ್ತಿಯಾಗುವಂತೆ ಕೇಳಿದಷ್ಟು ದಕ್ಷಿಣೆಯನ್ನು ಕೊಟ್ಟು ರಾಮನನ್ನು ಕುರಿತು ಸಮಸ್ತ ದೇವತೆಗಳಿಂದಲೂ ನಮಸ್ಕರಿಸಲ್ಪಡುವ ದೇವೇಂದ್ರನು ವೃತ್ರಾಸುರ ಸಂಹಾರಕ್ಕೆ ಹೋದಾಗ ಆತನಿಗೆ ಯಾವ ಮಂಗಳ ಉಂಟಾಯಿತು, ಅದೇ ಮಂಗಳವು ನಿನಗೂ ಈಗ ಉಂಟಾಗಲಿ.
ಪೂರ್ವದಲ್ಲಿ ಅಮೃತವನ್ನು ತರುವುದಕ್ಕಾಗಿ ಗರುಡನು ಹೊರಡುವ ಕಾಲದಲ್ಲಿ ಆತನ ತಾಯಿಯಾದ ವಿನತೆಯು ಅವನಿಗೆ ಯಾವ ಮಂಗಳವನ್ನು ಮಾಡಿದಳು, ನಿನಗೂ ಈಗ ಅದೇ ವಿಧವಾದ ಮಂಗಳವಾಗಲಿ. ಅಮೃತವನ್ನು ಪಡೆಯುವ ಕಾಲದಲ್ಲಿ ವಿರೋಧಿಗಳಾಗಿದ್ದ ದೈತ್ಯರನ್ನು ಕೊಲ್ಲುವುದಕ್ಕಾಗಿ ಇಂದ್ರನು ಹೊರಟಾಗ ಅವನ ತಾಯಿಯಾದ ಅದಿತಿಯು ಆತನಿಗೆ ಯಾವ ಮಂಗಳವನ್ನು ಕಲ್ಪಿಸಿದಳು, ಅದೇ ಮಂಗಳವು ಈಗ ನಿನಗೂ ಉಂಟಾಗಲಿ. ಮಹಾ ತೇಜಸ್ವಿಯಾದ ವಿಷ್ಣುವು ಬಲಿಚಕ್ರವರ್ತಿಯಲ್ಲಿ ಮೂರಡಿಯ ಭೂಮಿಯನ್ನು ಯಾಚಿಸಿ ಈ ತ್ರೈಲೋಕ್ಯವನ್ನು ಅಡಿಯಿಟ್ಟು ಅಳೆದಾಗ ಆತನಿಗೆ ಉಂಟಾದ ಮಂಗಳವೇ ಈಗ ನಿನಗೂ ಉಂಟಾಗಲಿ. ವತ್ಸ ರಾಮನೇ, ಬಾರಿ ಬಾರಿಗೂ ನಾನು ಪ್ರಾರ್ಥಿಸಿ ಕೇಳುವೆನು. ವಸಂತಾದಿ ಋತುಗಳು, ಸಪ್ತ ಸಾಗರಗಳು, ಸಪ್ತ ದ್ವೀಪಗಳು, ಚತುರ್ವೇದಗಳು, ಚತುರ್ದಶ ಲೋಕಗಳು, ದಶ ದಿಕ್ಕುಗಳು ಕಾಡಿನಲ್ಲಿರುವ ನಿನಗೆ ಅನವರತವು ಕ್ಷೇಮವನ್ನು ಉಂಟು ಮಾಡಲಿ ಎಂದು ಹೇಳಿ ಕೌಸಲ್ಯೆಯು ಆತನ ತಲೆಯ ಮೇಲೆ ಮಂತ್ರಾಕ್ಷತೆಗಳನ್ನು ಹಾಕಿ ಆಶೀರ್ವದಿಸಿದಳು. ಆತನ ಮೈಯೆಲ್ಲ ಸುಗಂಧವನ್ನು ಲೇಪಿಸಿದಳು. ಅಮೋಘವಾದ ಫಲವನ್ನು ಕೊಡತಕ್ಕ ವಿಶಲ್ಯಕರಣಿ ಎಂಬ ಮೂಲಿಕೆಯನ್ನು ರಕ್ಷಾರ್ಥವಾಗಿ ಆತನ ಮೈಗೆ ಕಟ್ಟಿ ಅದನ್ನು ಮಂತ್ರಗಳಿಂದ ಅಭಿಮಂತ್ರಿಸಿದಳು. ಮಹಾಯಶಸ್ವಿನಿಯಾದ ಆ ಕೌಸಲ್ಯೆಯು ತಾನು ವ್ಯಸನ ಪರವಶಳಾಗಿದ್ದರೂ ರಾಮನು ಪ್ರಯಾಣದಿಂದ ತನ್ನ ಸಂಕಟವನ್ನು ಒಳಗಡಗಿಸಿಕೊಂಡು ಮೇಲೆ ಮಾತ್ರ ಸಂತೋಷ ಸೂಚಕವಾದ ಮಾತುಗಳನ್ನು ನುಡಿಯುತ್ತಿದ್ದಳು. ಆದರೆ ಅವಳ ಮನಸ್ಸಿನಲ್ಲಿ ಸಂತೋಷವಿಲ್ಲದುದರಿಂದ ನಡು ನಡುವೆ ಮಾತುಗಳು ತಡವರಿಸುತ್ತಿದ್ದವು. ಹೀಗೆ ಅವಳು ರಾಮನನ್ನು ಸಮೀಪಕ್ಕೆ ಕರೆದು ಬಗ್ಗಿ ಆತನ ತಲೆಯನ್ನು ಮೂಸಿ ಆತನನ್ನು ಬಿಗಿಯಾಗಿ ಅಪ್ಪಿ ಮುದ್ದಾಡಿ ಅವನನ್ನು ಕುರಿತು, ವತ್ಸನೆ, ಇನ್ನು ನೀನು ಸುಖವಾಗಿ ಹೋಗಿ ಬಂದು ಕೃತಾರ್ಥನಾಗು. ನೀನು ಯಾವ ರೋಗವೂ ಇಲ್ಲದೆ ಸಮಸ್ತ ಕಾರ್ಯಗಳಲ್ಲಿಯೂ ಪೂರ್ಣವಾದ ಸಿದ್ಧಿಯನ್ನು ಪಡೆದು ಹಿಂತಿರುಗಿ ಅಯೋಧ್ಯೆಗೆ ಬಂದು ರಾಜವಂಶಕ್ಕೆ ಯೋಗ್ಯವಾದ ರಾಜ್ಯಭಾರವನ್ನು ಸ್ಥಿರವಾಗಿ ಕೈಗೊಂಡು ಸುಖಿಯಾಗಿರುವುದನ್ನು ನಾನು ಕಣ್ಣಾರೆ ನೋಡಬೇಕು. ಈಗ ನನಗುಂಟಾಗಿರುವ ದುಃಖವೆಲ್ಲವೂ ನೀಗಿ ನೀನು ಕಾಡಿನಲ್ಲಿರುವಾಗ ಯಾವಾಗಲೂ ನಿನ್ನ ಸ್ಮರಣೆಯಿಂದಲೇ ಹಂಬಲಿಸುತ್ತಿರುವ ನನ್ನ ಚಿಂತಾ ಜ್ವರವೆಲ್ಲವೂ ಹೋಗಿ ಸಂತೋಷದಿಂದ ಅರಳಿದ ಮುಖವುಳ್ಳವಳಾಗಿ ಪೂರ್ಣಚಂದ್ರನು ಉದಿಸಿ ಬಂದಂತೆ ಕಾಡಿನಿಂದ ಹಿಂತಿರುಗಿ ಬಂದ ನಿನ್ನನ್ನು ನೋಡಿ ಆನಂದಿಸತಕ್ಕ ಭಾಗ್ಯವು ನನಗೆ ಲಭಿಸಬೇಕು. ನೀನು ಪಿತೃವಾಕ್ಯ ಪರಿಪಾಲನವೆಂಬ ವ್ರತವನ್ನು ತೀರಿಸಿ ಕೃತಾರ್ಥನಾಗಿ ಕಾಡಿನಿಂದ ಬಂದು ಸಿಂಹಾಸನದಲ್ಲಿ ಕುಳಿತಿರುವುದನ್ನು ನಾನು ಕಣ್ಣಾರೆ ಕಂಡು ಆನಂದಿಸಬೇಕು. ನೀನು ಕಾಡಿನಿಂದ ಬಂದು ರಾಜಯೋಗ್ಯವಾದ ವಸ್ತ್ರಾಭರಣಗಳನ್ನು ಧರಿಸಿ ಮಂಗಳ ಅಲಂಕಾರಗಳನ್ನು ಮಾಡಿಕೊಂಡು ನನಗೂ ನನ್ನ ಸೊಸೆಯಾದ ಸೀತೆಗೂ ಕೋರಿದ ಕೋರಿಕೆಗಳೆಲ್ಲವನ್ನು ಕೈಗೂಡುವಂತೆ ಮಾಡಬೇಕು. ಎಲೆ ವತ್ಸನೆ, ಈಗ ನಾನು ಪೂಜಿಸಿದ ದೇವತೆಗಳು, ಮಹರ್ಷಿಗಳು, ಭೂತಗಳು, ಅಸುರರು, ಪನ್ನಗರು, ದಿಗ್ದೇವತೆಗಳು ನನ್ನ ಪೂಜೆಗೆ ಪ್ರಸನ್ನರಾಗಿ ಕಾಡಿಗೆ ಹೋಗುತ್ತಿರುವ ನಿನಗೆ ಯಾವಾಗಲೂ ಕ್ಷೇಮವನ್ನು ಉಂಟು ಮಾಡುತ್ತಿರಲಿ ಎಂದಳು. ಹೀಗೆ ಆಕೆಯು ದುಃಖದಿಂದ ಕಣ್ಣಿನಲ್ಲಿ ನೀರನ್ನು ತುಳುಕಿಸುತ್ತಾ ಪುತ್ರನಾದ ರಾಮನಿಗೆ ವಿದ್ಯುಕ್ತವಾದ ಮಂಗಳ ಆಶೀರ್ವಾದಗಳನ್ನು ಮಾಡಿ ರಕ್ಷಾರ್ಥವಾಗಿ ಆತನನ್ನು ಬಿಗಿದಪ್ಪಿಕೊಳ್ಳುತ್ತಿದ್ದಳು. ಹೀಗೆ ಕೌಸಲ್ಯೆಯು ಪುತ್ರವಾತ್ಸಲ್ಯದಿಂದ ಆತನಿಗೆ ಪ್ರಯಾಣ ಕಾಲದಲ್ಲಿ ನಡೆಸಬೇಕಾದ ರಕ್ಷಾ ವಿಧಿಗಳೆಲ್ಲವನ್ನೂ ಮಾಡಿದ ಮೇಲೆ ಮಹಾ ಯಶಸ್ವಿಯಾದ ರಾಮನು ತಾಯಿಯ ಎರಡೂ ಕಾಲುಗಳನ್ನು ಹಿಡಿದು ಬಾರಿ ಬಾರಿಗೂ ಭಕ್ತಿಯಿಂದ ನಮಸ್ಕರಿಸಿದನು. ಇದೆಲ್ಲವೂ ವಿಶೇಷವಾಗಿ ವ್ಯಸನವನ್ನು ಹೆಚ್ಚಿಸತಕ್ಕವುಗಳಾಗಿದ್ದರು. ರಾಮನು ಆ ವ್ಯಸನವನ್ನು ಕಾಣಿಸಿಕೊಳ್ಳದೆ ಉಲ್ಲಾಸ ವಿಶಿಷ್ಟನಾಗಿಯೇ ಇದ್ದು ಅಲ್ಲಿಂದ ಹೊರಟು ಸೀತೆಯ ಅಂತಃಪುರಕ್ಕೆ ಬಂದನು. ಇಲ್ಲಿಗೆ 25ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.